ಯಲ್ಲಪ್ಪ ರಾಮಪ್ಪ ಬನಹಟ್ಟಿಯವರ ದೇಹ ಕೊಳೆತ ಸ್ಥಿತಿಯಲ್ಲಿ ಪತ್ತೆ. ರಾಯಬಾಗ ತಾಲೂಕಿನ ಬ್ಯಾಕುಡ್ ಗ್ರಾಮದ ಎಪ್ಪತ್ತು ವರ್ಷದ ಯಲ್ಲಪ್ಪ ರಾಮಪ್ಪ ಬನಹಟ್ಟಿ ಇವರು ಈ ತಿಂಗಳ ಐದನೇ ತಾರೀಕಿನಿಂದ ಕಾಣೆಯಾಗಿದ್ದರು. ಕುಟುಂಬದವರು ಹುಡುಕಾಟ ನಡೆಸಿದರೂ ಸುಳಿವು ಸಿಗದ ಹಿನ್ನೆಲೆ ಆತಂಕ ಹೆಚ್ಚಾಗಿತ್ತು. ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿದ್ದರ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿತ್ತು. ಇಂದು ರಾಯಬಾಗ್ ಬೆಕ್ಕೇರಿ ರೋಡ್ ಬಳಿ ಖಾಲಿಯಿದ್ದ ಪತ್ರಾಸ ಶೆಡ್ನಲ್ಲಿ ದೇಹವು ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ದುರ್ಗಂಧ ಬರುತ್ತಿದ್ದ ಹಿನ್ನೆಲೆ ಸ್ಥಳೀಯರು ಗಮನಿಸಿದ್ದು, ನಂತರ ಮಾಹಿತಿ ನೀಡಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಸಾವಿನ ನಿಖರ ಕಾರಣ ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ಈ ಘಟನೆಯು ಕುಟುಂಬಸ್ಥರಲ್ಲಿ ದುಃಖದ ವಾತಾವರಣ ನಿರ್ಮಾಣ ಮಾಡಿದೆ. ಕುಟುಂಬದವರು ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದು, ಪೊಲೀಸರು ವಿಚಾರಣೆ ನಡೆಸಿದ ನಂತರ ಕೊಲೆನೋ ಅಥವಾ ಸಹಜ ಸಾವೋ ಎಂಬುದು ನಿಖರ ಮಾಹಿತಿ ತಿಳಿದು ಬರಬೇಕಾಗಿದೆ.
ಐದು ತಾರೀಕು ನಮ್ಮ ಅಪ್ಪಾರ ದೇವ್ರ ಗುಡಿಗೆ ಹೋಗ್ತೀವಿ ಅಂತ ಹೇಳಿ ಹೋಗಿದ್ರಿ.
ಹಾಂ.
ಹೊಳ್ಳಿ ನಮ್ಮ ಅಪ್ಪಾರ ನಮ್ಮ ಮನೆಗೆ ಬಂದಿಲ್ರಿ. ಐದು ತಾರೀಕಿನಿಂದ ಏನಸ್ತಕ ಹುಡುಕ್ಯಾಡ್ರಿ, ನಮ್ಗೆ ಏನೂ ಪತ್ಯಾ ಸಿಗ್ತಿರ್ಕಿಲ್ರಿ. ಈಗಾದ್ರೂ ನಾವು ಒಂದ್ ಕಡೆ ಹುಡುಕ್ಯಾಡಕ್ ಹೋಗ್ತಿದ್ದೀನಿ ರೀ. ಒಂದು ಫೋನ್ ಮಾಡಿದ್ರಿ ಇವ್ರ ರಾಯಬಾದ ದೋಸ್ತರು. ಎಲ್ಲ ಕಡೆ ನಮ್ಮ ಫೋಟೋ ಎಲ್ಲ ವಾಟ್ಸಪ್ ಇದನ್ನ ಮಾಡಿದ್ರು ರೀ.
ಹಾಂ.
ಅವ್ರೊಂದು ಬಾವಡಿ ಐತೈತ ಅಲ್ಲಿ ಮತ್ತು ನೋಡಿ ಬರ್ರಿ ಅಂತ ಬಂದು ನೋಡ್ರಿ ಅಂತಂದ್ರಿ. ಅದು ನೋಡಿ ಬಂದು ನೋಡಿದ್ರಿ, ನಮ್ಮ ಅಪ್ಪನ ಬಾವಡಿ ಐತ್ರಿ. ಈಗ ಅವ್ರು ನಮ್ಮ ಅಪ್ಪನ ಟ್ರೇಸ್ ಆಟ ನಮಗೆ ಫೋನ್ ಹಚ್ಚಿದಾರ.
ಖಾನ್ಯಾಗಿ ಖಾನ್ಯಾದ ಕಂಪ್ಲೇಂಟ್ ಕೊಟ್ಟಿರಪ್ಪ ಅಂದ್ರೆ?
ಹಾಂ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟನ್ರಿ.
ಹ್ಞೂ.
ಎಷ್ಟು ದಿವಸ ಆತು ಕೊಟ್ಟು?
ನಮ್ಮ ಅಪ್ಪ ಐದು ತಾರೀಕು ಅನೆಗೇನ್ರಿ, ನಾ ಏಳು ತಾರೀಕು ಕೊಟ್ಟನ್ರಿ.
ಅವ್ರ ಹೆಸರೇನು ರೀ?
ಎಲ್ಲಪ್ಪ ರಾಮ ಬನ್ನಟ್ಟಿ.
ಏನು ಮಾಡ್ತೀರಿ ಅವ್ರು?
ಅವ್ರು ಏನಿಲ್ರಿ, ದೇವಸ್ಥಾನ ಹುಡುಗಿ ಇರ್ತಾರೆ ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು. ರಾತ್ರಿ ಅಷ್ಟೇ ಮನೆ ಚತ್ತಾನ ದೇವ್ರ ಹುಡುಗಿ.
ಯಾವ ದೇವ್ರ ಗುಡಿ ರೀ?
ಜಂಗಲ್ದಾಗ ಮೆರ್ಸಲ್ ಬಿರಾಪ್ ಮೂಡಿರಿ.
ಅಂತ ಅವಾಗಿಂದ ಮನೆಗೆ ಹೋದ್ರೆ ಹೊಳ್ಳಿ ಬಂದ್ರಿ, ಏನು ಮನ್ಯಾಗಿನ ಜಗಳ ಆಗಿರೋ ಅಥವಾ ಏನು?
ಏನು ಜಗಳ ಅದು ಇಲ್ರಿ, ಏನು ಇಲ್ರಿ.
ಹ್ಞೂ.
ದೇವ್ರ ಗುಡಿಗೆ ಹೋತ್ ನಾ ಅಭಿಷೇಕ ಐತೆ ಅಂತ ಏನೇ ಹೋಗ್ಯಾರ್ರಿ.
ಹಾಂ.
ಹೊಳ್ಳಿ ಮನೆಗೆ ಬಂದಿಲ್ರಿ.
ಈಗ ನಿಮ್ಗೆ ಈಗ ಹೆಂಗೆ ಗೊತ್ತಾಯ್ತು ರೀ?
ಈಗ ನಮ್ಗೆ ಈ ಕಡೆ ನಾವು ಈಗ ಹುಡುಕಾಡತ್ತೀವ್ರಿ, ಹದಿನೈದು ದಿವ್ಸ ಮ್ಯಾಲ ಐತ್ರಿ ಕಳ್ಕೊಂಡಂದ್ರಿ.
ಹ್ಞೂ.
ಈಗ ನಾವು ಎಲ್ಲ ಕಡೆ ಮೊಬೈಲ್ದಾಗ ಅದು ಹಾಕಿದ್ರಿ. ಅದು ನೋಡಿ ಕೆಲಸ ಅಲ್ಲಿ ಒಂದು ಬಾವಡಿ ಡೆತ್ ಆಗೈತಿ, ವಾಸ್ ಬರಾಕತ್ತೈತಿ ನಿಮ್ಮದ ಅಂತ ನೋಡ್ರಿ ಅಂತ ಅನ್ಬಿಡು. ಪೊಲೀಸರು ನಮಗೆ ಫೋನ್ ಮಾಡಿದ್ರಿ. ನಮ್ಮ ಊರು ಚರ್ಮಣಕ್ಕೆ ಹಚ್ಚಿರ್ತಾರೆ, ಅವ್ರ ಚರ್ಮಣ್ರ ನಮಗೆ ಹಚ್ಚಾರ್ರಿ. ಬಂದು ನೋಡ್ತಕ್ಕಂದ್ರೆ ನಮ್ಮ ಅಪ್ಪನ ಡ್ರೆಸ್ಸನ್ನ ಇದ್ದು ರೀ.
ಬೌ ನಿಮ್ಮ ತ ನಿಮ್ಮ ತಂದೆಯವ್ರದ್ದು ಕನ್ಫರ್ಮ್ ಐತ್ರಲ್ಲ ರೀ?
ಹಾಂ ರೀ, ಡ್ರೆಸ್ ಕನ್ಫರ್ಮ್ ಐತ್ರಿ.
ಏನು ಅವ್ರಿಗೆ ಮೆಂಟಲಿ ಅದು ಏನು ಸ್ವಲ್ಪ ಅದೇನು ಎಲ್ಲ?
ಏನೂ ಇಲ್ರಿ, ಮೆಂಟಲ್ ಇಲ್ರಿ, ಏನೂ ಇಲ್ರಿ.
ಹ್ಞೂ, ಎಲ್ಲ ಸರಿಯಾಗಿದಾರೆ?
ಎಲ್ಲ ಸರಿಯಾಗಿ ಅದಾರ.
ಮತ್ತು ಇದು ಏನು ನಿಮ್ಗೆ ಏನು ಅನ್ಸೈತೆ ರೀ ಇದು ಹಿಂಗೆ ಆಗಾನ?
ನಮ್ಗೆ ನಮ್ಮ ಅಪ್ಪಾಗ ಯಾರೋ ಮೋಸ ಮಾಡಿದಾರ ಅಂತ ಅನ್ಸೈತ್ರಿ ನಮ್ಗೆ.
ಏನು ಸಂಶಯ ಐತ್ರಿ ಯಾರ ಮ್ಯಾಗ ರೀ?
ಅಲ್ಲಿ ಒಂದು ನಮ್ಗೊಂದು ಎರಡು ಜನ ನಮ್ಮ ಜೋಡ ಮಾತಾಡೋದಿಲ್ರಿ.
ಹ್ಞೂ.
ಅವ್ರನ್ನ ಬಿಟ್ರೆ ನಮ್ಮ ಜೋಡ ಮತ್ತೆ ಯಾರು ನಮ್ಮ ಮ್ಯಾಗ ಸಂಶಯ ಇಲ್ರಿ.
ನೀವು ಏನಾಗ್ಬೇಕು ರೀ ಅವ್ರಿಗೆ?
ಅವ್ರ ಮಗಾರಿ ನಾ ರೀ, ನಮ್ಮ ಅಪ್ಪ ರೀ ಅವ್ರು.
ನಿಮ್ಮ ಹೆಸರು?
ಮಲ್ಕಾರಿ ಎಲ್ಲಪ್ಪ ಬನ್ನಟ್ಟಿ.